ಯಾರು ಹಾಡು ಹೇಳ್ತಾರೋ ಅವ್ರಿಗೆ ಮಾತ್ರ ದುಡ್ಡು ಕೊಡೋದು.
ಪ್ರೀತಿ. ನಮನ ಗಂಡನ ಹೆಸರು ಹೇಳವ್ವ.
ಅಯ್ಯೋ, ಹೇಳ್ತಾರೆ ಬಿಡು.
ಜೋರಾಗಿ.
ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ.
ಸೊ ಹಾಗೆ ಗೈಸ್, ಹಿಂಗೆ ರೆಡಿ ಆಗಿದ್ದೀನಿ ನಾನು. ಸೊ ಎಲ್ರೂ ಕೂಡ ರಿಸೆಪ್ಷನ್ ನಡೀತಾ ಇದೆ, ಇನ್ನು ಯಾರು ಬಂದಿಲ್ಲ. ಯಾಕೆ? ನಮ್ಮ ಇವ್ ನೋಡಿ, ಜಿಂಗ್ರಲಕ್ಕೆ ಬಿಂಗ್ ಬಿಟ್ಟವಳು. ಹಾ, ಪ್ರೀತಿ. ಸೊ ಗಾಯ್ಸ್, ನಾನು ಡ್ರೆಸ್ ರಿಮೂವ್ ಮಾಡ್ತಿದ್ದೀನಿ. I think ನನ್ನ ಡ್ರೆಸ್ ಚೆನ್ನಾಗಿತ್ತು ಅಂತ ನಾನು ಅನ್ಕೋತೀನಿ. ನಂಗೆ ಫುಲ್ ತಲೆನೋವು ಬಂದ್ಬಿಟ್ಟಿದೆ ಈ ಹೇರ್ ಸ್ಟೈಲ್ ಹಾಕ್ಕೊಂಡು. ಹಾಕೋದ್ರಲ್ಲಿ ಎಷ್ಟು ತೂಕ ಇದೆ ಅಂದ್ರೆ ಈ ಓಲೆ. ಅವ್ವಾ, ಇಷ್ಟೊಂದು ದೃಷ್ಟಿ ಆಗಿದೆ ಕಿಂಚಿ ನನಗೆ. ಫಿಗರ್ ಫಿಗರ್ ಒಳ್ಳಿ ಸಣಕ್ಲಿ ಅಂದರೆ ಒಳ್ಳಿ ಅಂದರೆ. ಫೋಟೋಶೂಟ್ ಇನ್ನೊಮ್ಮೆ ನಡೀತಾನೆ ಇದೆ ಗೈಸ್, 12:30 ಆದ್ರೂ ಕೂಡ. ಅಲ್ಲಿ ಬಳೆ ತೊಡಸ್ಕೊತಿದ್ದಾರೆ.
ನಮ್ಮ ಮಗಳಿಗೆ ತಾಲಿ ಕಟ್ಟಿದ್ಮೇಲೆ ನಿನ್ನ ಹೆಂಡ್ತಿ ಈಗ ನೀನೇ ನೋಡ್ಕೋಬೇಕು.
ನಾನು ನೀವು 50 ಜನ ಹಾಕಿಸ್ಕೊಳ್ಳಿ, ನನ್ಗೆ ಎಷ್ಟು ಪ್ರೀತಿ ಬರುತ್ತೆ ಅಷ್ಟು ಹಾಕ್ತೀನಿ. ನೀವು ಕೇಳೋಷ್ಟು ನಾನು ಹಾಕಲ್ಲ.
ಏ ಮೈಥಿಲಿ.
ಯಾರು ಹಾಡು ಹೇಳ್ತಾರೋ ಅವ್ರಿಗೆ ಮಾತ್ರ ದುಡ್ಡು ಕೊಡೋದು.
ಯಾರು ಹೇಳಿಲ್ಲ.
ಎಲ್ರಿಗೂ 100 100 ರೂಪಾಯಿ ಕಾಸು ಹಾಕು ಈಗ. ಎಲ್ರಿಗೂ 100 100 ರೂಪಾಯಿ ಹಂಗೆ. ಇಲ್ಲ ಇಲ್ಲ ಇಲ್ಲ.
ಲಕ್ಷ್ಮಿ ನಮ್ಮವ್ವ ಒಳ್ಳೇದಾಗ್ಲಿ. ಅಷ್ಟೇ ಅಷ್ಟೇ ಹಾಕಿಲ್ವಾ? ತಟ್ಟೆಗೆ ಹಾಕಿದ್ದೀನಿ ತಾನೆ. ತಟ್ಟೆಗೆ ಇದ್ರೆ ತಾನೆ ನೀವು ಕೇಳ್ಬೇಕಿತ್ತು, ತಟ್ಟೆಗೆ ಈಸ್ಕೋಬಾರ್ದಾಗಿತ್ತು. ನಾನು ತಟ್ಟೆಗೆ ಹಾಕಿದ್ದೀನಿ ಅಲ್ಲ, ಮುಗೀತು.
ಈಗ ಕೈಗೆ ಹಾಕು.
ಏನ್ಕೆ ನೀವು ತಟ್ಟೆ ನನ್ಗೆ ಗೊತ್ತಿಲ್ಲ, ನೀವು ತಟ್ಟೆ ಯಾಕೆ ಹಿಡಿದ್ರಪ್ಪ? ಆ ಯಾಕೆ ಒಳಗ್ ಬಿಡಲ್ಲ? ನೀವು ಆರತಿ ಮಾಡಿದ್ರೆ ಬಿಟ್ಟಿದೀವಿ.
ಮನೆಯೊಳಗೂ ಬರ್ತಾರೆ, ಮನೆಯೊಳಗೂ ಬರ್ತಾರೆ.
ನಮ್ಮನ ಗಂಡನ ಹೆಸರು ಹೇಳವ್ವ.
ಅಯ್ಯೋ, ಹೇಳ್ತಾರೆ ಬಿಡಮ್ಮ.
ಜೋರಾಗಿ ಕೇಳಿಸ್ತಿಲ್ಲ ಯಾರಿಗೂ. ಮಧು ಎಲ್ಲ ಏನು?
ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ.
ಜೋರಾಗಿ ಹೇಳ್ಬೇಕು.
ಹಾ.
ವರರ ಹೆಸರು ಹೇಳಿ.
ರಕ್ಷಿತಾ ಆರ್.
ಏ, ಅದು ಬಿಟ್ಟು ಬೇರೆ ಅದು ಹೆಸರು ಹೆಂಗ್ ಕೇಳ್ಬೇಕು ಗೊತ್ತಾ? ಅವಳ ಹೆಸರಲ್ಲಿ ಏನ್ ಸಂಬಂಧ ಪಡ್ತದೆ ಅದನ್ನ ಕೇಳ್ಬೇಕು.
ಹಾ, ನಮ್ಗೇನ್ ಗೊತ್ತು?
ಅರ್ಥ ಮಾಡ್ಕೋಬೇಕು ಅದನ್ನ. ಗೊತ್ತಿಲ್ಲ, ಹೇಳ್ಬೇಕು.
ಏ ಗೊತ್ತಿಲ್ಲ.
ರಚಿತಾಗೆ ಏನ್ ಮೀನಿಂಗ್ ಬರುತ್ತೆ ಹೇಳು.
ಅವ
ರಚಿತಾ ರಾಮ್, ರಚಿತಾ.
ಹಾ, ರಕ್ಷಿತಾ ರಾಮ್ ಅಂತ.
ಅದ್ರಲ್ಲಿ ವರ್ಡ್ ಸೇರ್ಸ್ ಹೇಳ್ಬೇಕು. ಜೇನಿನಂತ ಏನೇನೋ ಸ್ವಲ್ಪ ಅದ್ ಹೇಳು.
ಹ್ಮ್, ಆಯ್ತು.
ಓದಿದ್ರೆ ಯಾರಿಗಾರ ತಗೊಳಕ್ ಬಿಡಿ ಆಮೇಲೆ. ಬಲಗಾಲಲ್ಲಿ ಜೋರಾಗಿ ಓದಿ. ಹಾ, ಒಳಗ್ ಒಳಗೆ.
ಒಳಿಕೋ ಒಳಿಕೋ ಒಳಿಕೋ.
ಹಾ, ಹಂಗೆ.
ಯಾರಿಗೆ?
ಪೂಜಾ ಕರೋ.
ಬೇಡ ಪಾಪ, ಯಾಕೆ?
ಯಾನೆ ಕಡೆ ಹೊಟ್ಟೆ ಮಧ್ಯೆ ಸ್ವಾಮಿ ವಿಡಿಯೋ ಕರ್ತಿದ್ದಳು. ಒಡವೆ ಎಲ್ಲ ರಿಮೂವ್ ಮಾಡಿದೆ, ಸಾಕಾಯಿತು ಫೈನಲಿ. ನಮ್ಮ ಚಿಕ್ಕಪ್ಪ ಅವ್ರು ಹೆಣ್ಣಿನ ಮನೆಗೆ ಹೋಗಿದ್ದಾರೆ. ಆ್ಯಕ್ಚುಲಿ ಮದುವೆ ನಾವು ಮಾಡಿಕೊಟ್ಟಿದ್ರಿಂದ ಗಂಡು ಅವ್ರ ಮನೆಗೆ ಹೋಗಿರಬೇಕು. ಇವನ್ ಅವ್ರು ಮಾಡಿಕೊಟ್ಟಿದ್ರೆ ಹೆಣ್ಣು ನಮ್ಮನೆ ಇರಬೇಕಿತ್ತು. ಬಂದು ಏನದು ಮನೆ ತುಂಬಿಸ್ಕೊಂಡು ಸೇರೊದ್ದಿ ಕರ್ಕೊಂಡು ಹೋಗಿದ್ದಾರೆ. ನಾಳೆ ಎಲ್ಲ ನಾಡಿದ್ದು ಬೀಗ್ರೂಟ ಇದೆ. ಇವಾಗ ಎಲ್ಲರೂ ಕೂಡ ರೆಸ್ಟ್ ಮಾಡಬೇಕು. ನಮ್ಮ ಅಜ್ಜಿ ತುಂಬ ಸಪ್ಪಗಿದ್ದಾರೆ. ಸೊ ಗೈಸ್, ಮತ್ತೆ ಸಿಗೋಣ. ಸೊ ಇವಾಗ ಎಲ್ಲ ಒಂದು ರೌಂಡ್ ಮನಿಕೊಂಡು ಎದ್ದೇಳ್ತೀವಿ. ಅಲೆಬೇಡ್ ಕಣ್ಣೆ ಸುಮ್ಕೀರೆ ನನ್ನ ಮುತ್ತಿನ ರಾಣಿಯೇ. ಡ್ಯಾನ್ಸ್ ಕಾಕ ಕಾಕ.